Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಆಂಧ್ರ ಸ್ಪೆಷಲ್ ಸುನ್ನುಂಡೆ ಹೇಳಿ ಅದು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಅದಕ್ಕೆ ಫಸ್ಟಿಗೆ ನೋಡಿ, ಒಂದು ಕಪ್ ಉದ್ದಿನ ಬೇಳೆ ತಗೊಂಡೆ, ಒಂದು ಟೀ ಸ್ಪೂನ್ ಅಕ್ಕಿ, ಇದೆರಡನ್ನು ಫಸ್ಟು ಹುರ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್ ಆತ ಬಂತೀಗ ಫ್ರೆಂಡ್ಸ್, ಆಫ್ ಮಾಡಿದ್ಮೇಲೆ ಸಹ ಒಂಚೂರು ಹುರಿತಾ ಇರುವ ಬೆಂಕಿ ಆಫ್ ಮಾಡಿ ಆಯ್ತು. ನಾನೀಗ ಲಾಸ್ಟ್ ಲಾಸ್ಟ್ ಪಟ್ಟ ಕೆಂಪಾತು, ಹೆಚ್ಚು ಕೆಂಪು ಸಹ ಆಗಬಾರ್ದು ಇದು. ನೋಡಿ ಈಗ ಆದ ಕೂಡಲೇ ಆಗಲೇ ಆಫ್ ಮಾಡಿ ಆಯಿತು. ಆಫ್ ಮಾಡಿದ್ಮೇಲೆ ಸಹ ಕೈ ಬಿಡಬಾರ್ದು, ಒಂದು ಸ್ವಲ್ಪ ತೀಗರ್ ಕಣಕ. ನಾನು ಇದನ್ನೀಗ ಲಾಕ್ ಮಾಡಿ ಫೈನ್ ಹಿಟ್ಟು ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಸರಿ ಸಾರಿಸ್ಕಣಕ ಫ್ರೆಂಡ್ಸ್. ಹಾಗೆ ಹಿಟ್ಟು ಮಾಡ್ಕೊಂಡು ಬರ್ತೆ ಈಗ. ನೋಡಿ ಫ್ರೆಂಡ್ಸ್, ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಅದನ್ನ ಇದಕ್ಕೆ ಹಾಕಂತೆ. ಸಾರಣಿಸಿ ಎರಡು ಸಲ ಸಾರಣಿಸಿ ಫೈನ್ ಹಿಟ್ಟು ಮಾಡ್ಕೊಂಡು ಬಂದಿದೆ. ಇದಕ್ಕೆ ಏಲಕ್ಕಿ ಹುಡಿ ಸಹ ಬೇಕಂತಿಲ್ಲ ಫ್ರೆಂಡ್ಸ್, ಬೇಕಾದ್ರೆ ಹಾಕ್ಕೊಳ್ಬೋದು. ಒಂದು ಕಪ್ ಉದ್ದಿನ ಬೇಳೆಗೆ ಒಂದೂವರೆ ಕಪ್ ಬೆಲ್ಲ ಹಾಕಂತ ಇದ್ದೆ. ಸರಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿದ್ದನ್ನು. ನೋಡಿ ಫ್ರೆಂಡ್ಸ್, ಇದು ಹೆಲ್ದಿ ಫುಡ್ ಹೇಳಿ ಅಲ್ಲೆಲ್ಲ ಬ ತುಂಬ ಫ್ರೆಂಡ್ಸ್ ಸ್ವಲ್ಪ ವೀಕ್ ಇದ್ದವರಿಗೆ, ಬಾಣಂತಿ ಮನೆ ಬಂದು ಪುನಃ ಗಂಡನ ಮನೆಗೆ ಹೋಗುವಾಗ ಎಲ್ಲ ಇದನ್ನು ಖಂಡಿತ ಹೆಣ್ಮಕ್ಳಿಗೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಹೆಲ್ದಿ ಹೇಳಿ, ಹೆಲ್ದಿ ಇರೋಕೆ ಮಕ್ಕಳಿಗೆ ತೋರಾಗಲಿಕ್ಕೆ ಎಲ್ಲದಕ್ಕೆ ಸಹ ಸ ಸ್ವಲ್ಪ ವೀಕ್ ಇದ್ದ ಮಕ್ಕಳಿಗೆಲ್ಲ ಸಹ ಮಾಡಿಕೊಡ್ತಾರೆ ಸಣ್ಣದಿರುವಾಗ. ನಾವೆಲ್ಲ ಹಾಗೆ ತಿಂದು ಬೆಳೆದವರು. ಮತ್ತು ನೋಡಿ, ಇದು ಬೆಲ್ಲ, ಹಸಿ ಬೆಲ್ಲ ಹಾಕಿದ್ದೇವಲ್ಲ, ಅಷ್ಟು ರುಚಿ ಫ್ರೆಂಡ್ಸ್. ಇದು ರುಚಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಇದು. ನೋಡಿ ಈಗ ಇಲ್ಲಿ ತುಪ್ಪ ಬಿಸಿಗೆ ಇಟ್ಕೊಂತೆ, ಸರಿ ಬಿಸಿ ಒಂದ್ಸಲ ಬಾಣಲ್ಲಿ ಬಿಸಿ ಮಾಡಿ ಹಾಕೊಂಡ್ರೆ ನಡೀತು. ನಾನು ಇಲ್ಲಿ ನೀರೊಳಗೆ ಆಗಲೇ ಇಟ್ಟಿದ್ದೆ, ಸರಿ ಬಿಸಿ ಆಯ್ತು ಫ್ರೆಂಡ್ಸ್. ಇದನ್ನೀಗ ಹಾಕೊಂಬ ಇದಕ್ಕೆ ಒಂದು ಕಪ್ ಉದ್ದಿನ ಬೇಳೆಗೆ ಸಾಧಾರಣ ಒಂದು ಕಪ್ ತುಪ್ಪ ಬೇಕಾಯ್ತು ಫ್ರೆಂಡ್ಸ್. ಒಳ್ಳೆ ಮನೆ ತುಪ್ಪ ಹಾಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಇದು. ಸರಿ ಮಿಕ್ಸ್ ಮಾಡಿದ ಮೇಲೆ ಬೆಲ್ಲದ ಉಂಡೆ ಸಿಕ್ಕಲೇಬಾರ್ದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನು ಉಂಡೆ ಮಾಡ್ಕೊಳ್ಳೋದು ನೋಡಿ ಎಷ್ಟು ಲಾಯಕ್ ಆಗುತ್ತೆ. ಒಂಚೂರು ತಣಿಗೆ ಫ್ರೆಂಡ್ಸ್, ಇನ್ನು ಡ್ರೈ ಆಗುತ್ತೆ. ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಇವತ್ತೊಂದು ಫಂಕ್ಷನ್ಗೆ ಹೋಗಿದ್ದೆ ನಾನು. ನನ್ನ ಸೋದರತ್ತೆ ಮಗ, ಅಂದರೆ ನನ್ನ ಭಾವ ಅವರು, ಅವರಿಗೆ ನೈಂಟಿ ಇಯರ್ಸ್ ಆಯಿತು. ಅದೊಂದು ಫಂಕ್ಷನ್ ಇತ್ತು, ಹಾಗಾಗಿ ಅಲ್ಲೂ ಹೋಗಿದ್ದೆವು. ಇವರೆಲ್ಲ ಸಹ ಅವರ ಚಿಕ್ಕಪ್ಪನ ಮಗಳು ಇವಳು, ಮಗ ಮತ್ತು ಸೊಸೆ. ನೀವು ಹೇಳಿ, ನಿಮ್ಮ ಪರಿಚಯ ನೀವು ಹೇಳಿ.
ನನ್ನ ಹೆಸರು ಆದಿತ್ಯ ಅಂತೇಳಿ, ಆ, ಚೆನ್ನೈಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ನನ್ನ ಹೆಸರು ವಿಂಧ್ಯ, ಭರತನಾಟ್ಯಂ ಡಾನ್ಸರ್.
ಗೋಲ್ಡ್ ಮೆಡಲಿಸ್ಟ್ ಅಂತೆ ಮಾರ್ರೆ ಅವಳು ಡ್ಯಾನ್ಸಲ್ಲಿ. ಹಾಗೆ ಅವರಿಗೆ ಒಂದು ವರ್ಷ ಆಯ್ತು ಅಷ್ಟೇ ಮದುವೆ ಆಗಿ.
ಎರಡು ತಿಂಗಳು.
ಅಯ್ಯ ಸಾರಿ ಸಾರಿ, ಎರಡು ತಿಂಗಳು ಆಯ್ತು ಅಷ್ಟೇ ಮದುವೆ. ಅಯ್ಯ ಎರಡು ಸಲ ಚೆನ್ನಾಗಿ ಬಂದಾಯ್ತು ಅಂದಿಲ್ಲ, ನಂಗೆ ಸುಮಾರು ಸಮಯ ಆಯ್ತು ನನ್ನ ತಲೆಯಲ್ಲಿ.
ಆ, ಹಾಗೆ ಫಂಕ್ಷನ್ಗೆಲ್ಲ ಬಂದಿದ್ರು. ಇಲ್ಲಿ ನನ್ನ ಪ್ರಾಡಕ್ಟ್ ಎಲ್ಲ ತಗೊಳ್ಳಿಕ್ಕೆ ಇಲ್ಲಿ ಮನೆ ಬಂದಿದ್ರು. ಇಲ್ಲೇ ನಮ್ಮ ಆ, ಭಾವನ ಮನೆ ಸಹ ಇಲ್ಲಿ, ಸೋದರತ್ತ ಮಗನ ಮನೆ ಇಲ್ಲೇ ನಮ್ಮ ಮನೆ ಹತ್ತಿರವೇ ಸ್ವಲ್ಪ. ಹಾಗೆ ನಾನು ಬ- ಬೆಳಗಿದ್ದು ಮಾಡಿಟ್ಟು ಹೋಗಿದ್ದೆ. ತೋರ್ಸಿ ತೋರ್ಸಿಕ್ಕೆಲ್ಲ ಸ್ವಲ್ಪ ಗಟ್ಟಿ ಆಗಬೇಕಲ್ಲ, ಮತ್ತೆ ತೋರಿಸು ಹೇಳಿ ಅನ್ಸ್ಕೊಂಡಿದ್ದೆ. ಅಷ್ಟೊತ್ತಿಗೆ ಹಂಗೆ ಮಕ್ಕಳು ತಿನ್ನೋಕೆಲ್ಲ ಬಂದಿದ್ರು, ನೋಡಿ ಟೇಸ್ಟ್ ಹೇಳ್ತಾರೆ. ಇದೆಂತ ಗೊತ್ತಾ ಮಗ, ಆಂಧ್ರದ ಫೇಮಸ್ ಸುನ್ನುಂಡ ಹೇಳಿ ಉದ್ದಿನ ಬೇಳೆಯಿಂದೆಲ್ಲ ಚಾನಲೆಲ್ಲ ಮಾಡಿ ತೋರಿಸಿದೆ.
ಹಾಂ ಹಾಂ
ನೀವೇ ತಿಂದು ಹೇಗಿತ್ತು ಅಂತ ಹೇಳಿ ಟೇಸ್ಟ್ ತಗೊಳ್ಳಿ. ತುಂಬ ಹೆಲ್ದಿ ಫುಡ್ ಇದು.
ಉದ್ದಿನ ಬೇಳೆದಾ?
ಹಾಂ ಹಾಂ ತುಂಬ ಹೆಲ್ದಿ ಫುಡ್.
ಹೌದಲ್ಲ?
ಅಲ್ಲಿ ಆ, ಮಕ್ಕಳೆಲ್ಲ ವೀಕ್ ಇದ್ದರೆ ಅಥವಾ ಹೆಣ್ಮಕ್ಳು ಒಂದು ಹೆತ್ತು ಆ, ವ- ವಾಪಸ್ ಆ- ಬ- ಅತ್ತೆ ಮನೆಗೆ ಹೋಗುವಾಗ ಹೆಲ್ತ್ಗೋಸ್ಕರ ಹಾಲೆಲ್ಲ ಹೆಚ್ಚಾಗ್ಲಿಕ್ಕೋಸ್ಕರ ಬ- ಸೊಸೆಗೆಲ್ಲ ಮ- ಮ- ಮಗಳಿಗೆ ಮಾಡಿ ಕೊಡೋದು ತಾಯಿ ಮನೆಯವರು. ಹಾಗೆ ಅಷ್ಟು ಹೆಲ್ದಿ ಫುಡ್ ಹೇಳಿ ಹೇಳ್ತಾರೆ ಅಲ್ಲೆಲ್ಲ. ನಾವೆಲ್ಲ ಸಹ ತಿಂದು ಬೆಳೆದದ್ದು. ಎಂತಾಯ್ತು ಮಗ?
ಒಳ್ಳೆಯದು.
ಒಳ್ಳೆದಾಗಿದೆ.
ಹ್ಞೂ ನೋಡಿ ಸೂಪರ್ ಆಯ್ತಂತೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ. ನಿಮ್ಮ ಮನೇಲಿ ಯಾರು ವೀಕ್ ಇದ್ದರೆ ಅವ್ರಿಗೆಲ್ಲ ಮಾಡಿ ಕೊಡಿ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.